ಇಲ್ಲಿ ಒಂದು ಪ್ರಾಜೆಕ್ಟ್ ಈ ಥರ ಮೈತು ಒಂದು ಪ್ರಾಜೆಕ್ಟ್, ಈ ಥರ ಒಂದು ಕ್ಯಾರೆಕ್ಟರ್, ಒಂದು ದೇವರ ಕ್ಯಾರೆಕ್ಟರ್ ಅಂತ ಬಂದಾಗ ಅದೊಂದು ಎಮೋಷ್ನಲ್ ಮಾಡಬೇಕು, ಈ ಥರದ್ದು ಒಂದು ಮಾಡಬಹುದು ನೇನು ನಾನು ಅಂತಲೂ ನಾನು ಅಂದ್ಕೊಂಡಿರಲಿಲ್ಲ. ಆದಮೇಲೆ ನಾನು ತೆಲುಗುವಲ್ಲಿ ವರ್ಕ್ ಮಾಡಿದೆ ಫಾರ್ ಆಲ್ಮೋಸ್ಟ್ ಸಿಕ್ಸ್ ಇಯರ್ಸ್. ಮತ್ತೆ ಈಗ ಕಮ್ಬ್ಯಾಕ್ ಮಾಡಿರೋದು ಅಂದರೆ ಇದೇ ಪ್ರಾಜೆಕ್ಟ್. ಈ ಸೀರಿಯಲ್ನ ಮನೇಲಿ ಮುಂಚೆಯಿಂದನೂ ನೋಡ್ತಾ ಇದ್ದಾರೆ, ನಾನು ಮಾಡ್ತಾ ಇದ್ದೀನಿ ಅನ್ನೋ ಒಂದು ಕಾರಣಕ್ಕಲ್ಲ.
ಫೇವ್ರೇಟ್ ಬಂದ್ಬಿಟ್ಟು Shree Renuka Yellamma.
ಜಮದಗ್ನಿ ಆ್ಯಕ್ಟಿಂಗ್ ತುಂಬ ಇಷ್ಟ.
ಕಂಟಿನ್ಯೂಸ್ ನೋಡಬೇಕು ಅನ್ಸುತ್ತೆ.
ಇದನ್ನೆಲ್ಲ ದಯವಿಟ್ಟು ಮಕ್ಳಿಗೆ ತೋರಿಸಿ.
ಆ್ಯಂಡ್ ಅಫ್ಕೋರ್ಸ್ ಎಲ್ಲ ಇಂಡಸ್ಟ್ರಿ ಒಂದೇ ಥರ ಇರಬೇಕು ಅಂತ ಏನಿಲ್ಲ. ಅವರವರ ಒಂದು ಗ್ರೌಂಡ್ ತಕ್ಕಂಗೆ ಅವರವರು ಅದನ್ನು ಮಾಡ್ಕೊಂಡಿರ್ತಾರೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ FilmiBeat Kannada. ನಾನು ಚಂದನಾ. ನಮ್ಮ ಜೊತೆ ಇವತ್ತು Renuka Yellamma ಸೀರಿಯಲ್ನ ವರ್ಷ ಅವರಿದ್ದಾರೆ. ಅವ್ರ ಜೊತೆ ಮಾತನಾಡ್ತಾ ಹೋಗೋಣ. ಅವರು ತುಂಬ ಪಾಪ್ಯುಲರ್ ಆ್ಯಕ್ಟರ್ ಕೂಡ ಹೌದು, ಒಂದಷ್ಟು ಜನಕ್ಕೆ ಗೊತ್ತಿರತ್ತೆ. ಸೊ ಹೇಗೆ ಈ ಸೀರಿಯಲ್ ಆಯಿತು, ಯಾಕೆ ಈ ಸೀರಿಯಲ್, ಎಲ್ಲದ್ರ ಬಗ್ಗೆ ಅವ್ರ ಹತ್ರ ಮಾತನಾಡಿಸ್ತಾ ಹೋಗೋಣ. ಮೊದಲನೇದಾಗಿ ಹೇಗಿದ್ದೀರಾ? ಇವತ್ತು ತೌಸಂಡ್ ಎಪಿಸೋಡ್ಸ್ ಸೆಲೆಬ್ರೇಷನ್ಸ್ ನಡೀತಿದೆ, ಹೇಗೆ ಅನಿಸ್ತಿದೆ?
ತುಂಬ ಖುಷಿ ಇದೆ. ತೌಸಂಡ್ ಎಪಿಸೋಡ್ಸ್ ಅಂದರೆ ಆಲ್ಮೋಸ್ಟ್ ನಾವು ಈಗ ಟೂ ಮಂತ್ಸ್ ಮುಂಚೆ ಬಂದಿರೋದು, ಬಟ್ ಆದ್ರೂ ಈ ಪ್ರಾಜೆಕ್ಟ್ ಮೇಲೆ ಒಂದು ಎಮೋಷ್ನಲ್ ಕಲೆಕ್ ಕನೆಕ್ಷನ್ ಇದೆ. Because ಮೈತೋ ಆಗಿರೋದ್ರಿಂದ ಆ್ಯಂಡ್ ಈ ದೇವ್ರನ್ನ ನಾನು ಪರ್ಸ್ನಲಿ ನಾನು ಡಿವೋಟಿ ಆಗಿದ್ದೀನಿ. ಸೊ ತುಂಬ ಖುಷಿ ಇದೆ ತೌಸಂಡ್ ಎಪಿಸೋಡ್ಸ್ವರೆಗೂ ಬಂದಿರೋದು.
ಈ ಹಿಂದೆ ಕನ್ನಡದಲ್ಲಿ ಸೀರಿಯಲ್ಸ್ ಮಾಡಿದ್ರಾ ಏನು ಅನ್ನೋದು?
ಹಾಂ, ಕನ್ನಡದಲ್ಲಿ ಮಾಡಿದ್ದೆ. ಕಸ್ತೂರಿ ನಿವಾಸ ಅಂತ ಒಂದು ಸೀರಿಯಲ್ ಮಾಡಿದ್ದೆ ಉದಯಾಗೆ. ಸೊ ಅದಾದಮೇಲೆ ನಾನು ತೆಲುಗುವಲ್ಲಿ ವರ್ಕ್ ಮಾಡಿದೆ ಫಾರ್ ಆಲ್ಮೋಸ್ಟ್ ಸಿಕ್ಸ್ ಇಯರ್ಸ್. ಮತ್ತೆ ಈಗ ಕಮ್ಬ್ಯಾಕ್ ಮಾಡಿರೋದು ಅಂದರೆ ಇದೇ ಪ್ರಾಜೆಕ್ಟ್.
ನಾನು ನಿಮ್ಮ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ನೋಡ್ತಿದ್ದೆ, ಆವಾಗ ಗೊತ್ತಾಯಿತು ನನಗೆ ಒಂದಷ್ಟು ಸೀರಿಯಲ್ಗಳನ್ನು ಮಾಡಿ ಮತ್ತೆ ಅಂದರೆ ಯೂಶ್ವಲಾಗಿ ತೆಲುಗುಗೆ ಹೋಗಿರುವಂಥ ನಮ್ಮ ಕನ್ನಡ ಆ್ಯಕ್ಟರ್ಸ್ಗಳು ಅಲ್ಲೇ ಸೆಟಲ್ ಆಗೋದಕ್ಕೆ ನೋಡ್ತಾರೆ. ಈ ಕಮ್ ಬ್ಯಾಕ್ ನೀವು ಮತ್ತೆ ಸ್ಟಾರ್ ಸುವರ್ಣಲ್ಲಿ ಕಮ್ ಬ್ಯಾಕ್ ಮಾಡಿದ್ದೀರಾ, ಏನು ನಿಮ್ಗೂ ಈ ಪಾತ್ರ ಒಪ್ಕೊಳ್ಳೋದಕ್ಕೆ ಏನು ಪ್ರಚೋದನೆ ಮಾಡ್ತು ಅನ್ನೋದು?
ಅದೇ ಅಂದರೆ ಇಷ್ಟು ದಿನ ಸೋಷಿಯಲ್ ಮಾಡಿದ್ದೆ ಆ್ಯಂಡ್ ಇಷ್ಟು ಇಷ್ಟು ದಿನ ನಾನು ನಮ್ಮ ಊರನ್ನು ಬಿಟ್ಟು ಹೊರ ಊರಲ್ಲಿ ಹೋಗಿ ಕೆಲಸ ಮಾಡಿದ್ದೀನಿ. ಇಲ್ಲಿ ಒಂದು ಪ್ರಾಜೆಕ್ಟ್ ಈ ಥರ ಮೈತು ಒಂದು ಪ್ರಾಜೆಕ್ಟ್, ಈ ಥರ ಒಂದು ಕ್ಯಾರೆಕ್ಟರ್, ಒಂದು ದೇವರ ಕ್ಯಾರೆಕ್ಟರ್ ಅಂತ ಬಂದಾಗ ಅದೊಂದು ಎಮೋಷ್ನಲ್ ಇದು ಆ್ಯಂಡ್ ಆಲ್ಸೋ ಒಂದು ಡಿವೋಷ್ನಲ್ ಥಾಟಿಂದ ಸರಿ ಇದು ಒಂದು ಪಾತ್ರ. ಇದು ಯಾವತ್ತೂ ನಾನು ಮೈತು ಅನ್ನೋದು ಒಂದು ಕಾನ್ಸೆಪ್ಟು ನಂಗೆ ಆಫರ್ ಬಂದಿರಲಿಲ್ಲ ಆ್ಯಂಡ್ ಮಾಡಬೇಕು ಈ ಥರದ್ದು ಒಂದು ಮಾಡಬಹುದು ನೇನು ನಾನು ಅಂತಲೂ ನಾನು ಅಂದ್ಕೊಂಡಿರಲಿಲ್ಲ. ಸೊ ಈ ಒಂದು ಪ್ರಾಜೆಕ್ಟ್ನ ಕರೆ ಬಂದಾಗ ಸರಿ ನಾನು ಒಂದು ಮೈತು ಮಾಡಿ ನೋಡೋಣ, ಅದು ಒಂದು ಎಕ್ಸ್ಪೀರಿಯನ್ಸ್ ಆಗಬೇಕು ಅನ್ನೋ ಒಂದು ಕಾರಣಕ್ಕೆ ಪ್ರಾಜೆಕ್ಟ್ ಒಪ್ಕೊಂಡಿದ್ದು.
ಮನೇಲೆಲ್ಲ ನೋಡ್ತಿರ್ತಾರ ನಿಮ್ಮ ಸೀರಿಯಲ್ನ? ಅಪ್ಪ ಅಮ್ಮ ಎಲ್ಲ ಸಪೋರ್ಟ್ ಮಾಡ್ತಿದ್ದಾರಾ?
ಯಾ, ಆ್ಯಕ್ಚುಲಿ ಈ ಸೀರಿಯಲ್ನ ಮನೇಲಿ ಮುಂಚೆಯಿಂದನೂ ನೋಡ್ತಾ ಇದ್ದಾರೆ. ನಾನು ಮಾಡ್ತಾ ಇದ್ದೀನಿ ಅನ್ನೋ ಒಂದು ಕಾರಣಕ್ಕಲ್ಲ, ಮುಂಚೆಯಿಂದನೂ ಮನೇಲಿ ನೋಡ್ತಾ ಇದ್ದಾರೆ. ಸೊ ಅಪ್ಪ ಅಮ್ಮಂಗೆ ತುಂಬ ಖುಷಿ ಇದೆ ಆ್ಯಂಡ್ ಫಸ್ಟಿಂದ ನೋಡ್ತಾ ಇರೋದ್ರಿಂದ ಅವರಿಗೆ ಫಸ್ಟಿಂದನೂ ಕನೆಕ್ಟ್ ಆಗಿದ್ದಾರೆ. ಸೊ ಅದು ಇವಾಗಲೂ ಕೂಡ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ ಅಷ್ಟೆ.
ವರ್ಷ ಅವ್ರು ಎಲ್ಲಿನವರು, ಅಂದ್ರೆ ಯಾವ ಊರಿನವರು ಅನ್ನೋದು?
ನಾನು ಬ್ಯಾಂಗ್ಳೂರೇ, ಹುಟ್ಟಿ ಬೆಳೆದಿದ್ದು ಎಲ್ಲ ಬೆಂಗಳೂರೇನೆ. ಸೊ ಯಾ, ಬ್ಯಾಂಗ್ಳೂರ್.
ಅಪ್ಪ ಅಮ್ಮ ಎಲ್ಲ ಏನ್ ಕೆಲಸ ಮಾಡ್ಕೊಂಡಿದ್ದಾರೆ?
ಅಪ್ಪ ಅಮ್ಮ ಎಲ್ಲರೂ ಬ್ಯಾಂಗ್ಳೂರೇ. ಯಾರು?
ಆ, ನಿಮ್ಮ ತಂದೆ ತಾಯಿ ಏನ್ ಕೆಲಸ ಮಾಡ್ಕೊಂಡಿದ್ದಾರೆ? ಅಂಡ್ ನಿಮಗೆ ಮದ್ವೆ ಆಗಿದೆ ಅಂತ ಕೂಡ ಗೊತ್ತಾಯ್ತು. ಸೊ ಹೇಳಿ ನಿಮ್ಮ ಹಸ್ಬೆಂಡ್ ಬಗ್ಗೆ ಎಲ್ಲ.
ಹಸ್ಬೆಂಡ್ ಬಗ್ಗೆ, he owns a restaurant. ಅವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅಪ್ಪ ಅಮ್ಮ, ಅಪ್ಪ ಟ್ರೇಡಿಂಗಲ್ಲಿದ್ದಾರೆ ಆ್ಯಂಡ್ ಅಮ್ಮ ಹೌಸ್ ವೈಫ್ ಅಷ್ಟೇ.
ಓಕೆ, ಅಂದ್ರೆ ತುಂಬಾ ಕೆದಕ್ಬಿಟ್ಟೆ ಅಂತ ಅನ್ಕೋಬೇಡಿ, ಯೂಶುವಲ್ ಆಗಿರತ್ತೆ ಅಲ್ವಾ, ಎಲ್ಲಿನವ್ರು ಇರ್ಬೋದು, ನಮ್ಮ ಕನ್ನಡದವ್ರು ಇರ್ಬೋದಾ ಇಲ್ವಾ ಅಂತ. ಆ, ಇನ್ನ ಆ, ಅಂದ್ರೆ ತೆಲುಗು ಅಲ್ಲಿ ನಮ್ಮ ಕನ್ನಡದಲ್ಲಿರುವಂತಹ ಡಿಫ್ರೆನ್ಸಸ್ ಏನು? Because ನೀವು ಅಲ್ಲಿ ಒಂದು ಆರು ವರ್ಷ ಇದ್ದೀರಾ ಅಂದ್ರೆ ಅಫ್ಕೋರ್ಸ್ ಕಂಫರ್ಟಬಲ್ ಆಗಿರ್ತೀರಾ. ಈಗ ಮತ್ತೆ ಕಮ್ ಬ್ಯಾಕ್ ಮಾಡಿದ್ದೀರಾ, ಏನೆಲ್ಲ ಡಿಫ್ರೆನ್ಸಸ್ನ ನೀವು ನೋಡಿದ್ರಿ ಅನ್ನೋದು?
ಅಂದರೆ ಆ ಒಂದು ಇಂಡಸ್ಟ್ರಿಗೆ ಮತ್ತು ಈ ಒಂದು ಇಂಡಸ್ಟ್ರಿಗೆ I think ಆ ಥರ ಅಂತ ಬಂದರೆ ಮೇ ಬಿ ನನಗೆಲ್ಲೋ ಒಂದು ಪರ್ಸ್ನಲ್ ಇದು, ಅದು ನನಗೆ ಅಷ್ಟು ಇದರಲ್ಲಿ ಗೊತ್ತಿಲ್ಲ. ಬಟ್ I think ಅಲ್ಲಿ ಒಂದು ವೇ ಆಫ್ ಟ್ರೀಟಿಂಗ್ ಆರ್ಟಿಸ್ಟ್ ಅಥವಾ ಒಂದು ರೆಮ್ಯುನರೇಷನ್ ಅಥವಾ ಅಲ್ಲಿ ಇರುವಂತಹ ಒಂದು ಎನ್ವಿರಾನ್ಮೆಂಟ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಆ್ಯಂಡ್ ಇಲ್ಲಿ ಇರುವಂಥ environment completely different. And of course ಎಲ್ಲ ಇಂಡಸ್ಟ್ರಿ ಒಂದೇ ಥರ ಇರಬೇಕು ಅಂತ ಏನಿಲ್ಲ. ಅವರವರ ಒಂದು ಗ್ರೌಂಡ್ ತಕ್ಕಂಗೆ ಅವರವರು ಅದನ್ನು ಮಾಡ್ಕೊಂಡಿರ್ತಾರೆ. So I don't blame any of the industry. So ಅದರದ್ದೇ ಅದಕ್ಕೆ ಆದಂಥ ವೆರೈಟಿ, ಅಂದರೆ ಅದೇ ಅದೇ ಒಂದು ವಿಭಿನ್ನವಾಗಿದೆ, ಇದೇ ಇದರ ರೀತಿಯಲ್ಲಿ ಒಂದು ವಿಭಿನ್ನವಾಗಿದೆ ಅಷ್ಟೆ.
ಅಂದ್ರೆ ಈಗ ಮೈಥೋ ಸೀರಿಯಲ್ಸ್ ಅಂತ ಹೇಳಿದಾಗ ಭಾಷೆ ಮೇಲೆ ತುಂಬಾ ಹಿಡಿತಾ ಇರಬೇಕು, ಅಂದ್ರೆ ಪದ ಬಳಕೆ ಆಗಿರ್ಬೋದು, ಆ, ಅದೆಲ್ಲ ಕಷ್ಟ ಆಯ್ತಾ ನಿಮ್ಗೆ ಸ್ಟಾರ್ಟಿಂಗಲ್ಲಿ, ಹೇಗೆ?
ಯಾ, ಬಿಗಿನಿಂಗಲ್ಲಿ ತುಂಬ ಕಷ್ಟ ಆಯಿತು. Because pronunciation word ಅಂದರೆ ತೆಲುಗು ಅಲ್ಲಿ ಮಾಡಿ ಅಲ್ಲಿ ಪ್ರಾಂಪ್ಟಿಂಗ್ ಇರೋದ್ರಿಂದ ಪ್ರಾಂಪ್ಟಿಂಗ್ ಕೇಳಿಸ್ಕೊಂಡು ಹೇಳಿರೋ ಅಂತ ಒಂದು ಅಭ್ಯಾಸ ಒಂದು ಆರು ವರ್ಷದಿಂದ. ಸೊ ಇಲ್ಲಿ ಬಂದಾಗ ನಮ್ಮ ನಾರ್ಮಲ್ ಕನ್ನಡನೇ ನಮಗೆ ಕೇಳಿಸ್ಕೊಂಡು, I mean ಅದನ್ನು ನೆನ್ಪಿಟ್ಕೊಂಡು ವಿತೌಟ್ ಪ್ರಾಂಪ್ಟಿಂಗ್ ಬೈ ಹಾರ್ಟ್ ಮಾಡಿ ಹೇಳೋ ಅಂಥ ಒಂದು ಇದೇ ಕಷ್ಟ. ಅಂಥದ್ರಲ್ಲಿ ಈ ಥರ ಒಂದು ಕನ್ನಡನ ನೆನ್ಪಿಟ್ಕೊಳ್ಳೋದು ತುಂಬ ಕಷ್ಟ ಇತ್ತು. ಬಟ್ ಹೋಗ್ತಾ ಹೋಗ್ತಾ ನಮ್ಮ ಡೈರೆಕ್ಷನ್ ಟೀಮ್ ಅವರ ಸಪೋರ್ಟಂದ ಆ್ಯಂಡ್ ಯುನೋ ಅಸೋಸಿಯೇಟ್ ಸಪೋರ್ಟ್ ಇಂದ, ಸೊ ಅವರು ಹೇಳ್ಕೊಡೋದನ್ನ ಸ್ವಲ್ಪ ಮೈಂಡಲ್ಲಿ ಇಟ್ಕೊಂಡು ಅದಕ್ಕೆ ನಾವು ಈಗ ಅಡ್ಜಸ್ಟ್ ಆಗಿರೋದ್ರಿಂದ ಈಗ ಸ್ವಲ್ಪ ಪರವಾಗಿಲ್ಲ, ಈಸಿ ಅನಿಸುತ್ತೆ.
ಆ್ಯಂಡ್ ಈ ಹಿಂದೆ ಇನ್ನು ಎರಡು ಜನ್ರೇಷನ್ಸ್ನ ನಾವು ನೋಡಿದ್ವಿ, ಅಂದರೆ ಚಿಕ್ಕ ಹುಡುಗಿರಿಂದ ಹಿಡಿದು ಒಂದು ಸ್ವಲ್ಪ ಮೆಚೋರ್ಡ್ಗೆ ಬಂದರು, ಇವಾಗ ತುಂಬ ದೊಡ್ಡವರಾಗಿರುವಂಥ ಪಾತ್ರ. ಅಂದರೆ ಆಲ್ರೆಡಿ ಈ ಸೀರಿಯಲ್ಗೆ ಒಂದಷ್ಟು ಮ್ಯಾಜಿಕ್ ಕ್ರಿಯೇಟ್ ಆಗೋಗ್ಬಿಟ್ಟಿತ್ತು, ಅಂದರೆ ಅವ್ರು ಅದನ್ನು ಅಷ್ಟು ಚೆನ್ನಾಗಿ ನಿಭಾಯಿಸ್ಕೊಂಡ್ಬಂದಿದ್ರು. ಇದು ಒಂದು ವೇಟೇಜ್ ಆಗುತ್ತಾ ಒಂದು ಆರ್ಟಿಸ್ಟ್ಗೆ ಟೂ ಪಾಯಿಂಟ್ ಟೂ ಅಂತ ನಾವು ಲಾಂಚ್ ಆದಾಗ?
ಇಲ್ಲ, ಖಂಡಿತವಾಗಿಯೂ ಇಲ್ಲ. Because ಅವರು ಅವ್ರದ್ದೇ ಆದ ರೀತಿಯಲ್ಲಿ ಪಾತ್ರನ ತಗೊಂಡು ಹೋಗಿರ್ತಾರೆ ಆ್ಯಂಡ್ ನಾವು ನಮ್ಮದೇ ಆದ ರೀತಿಯಲ್ಲಿ ಪಾತ್ರನ ತಗೊಂಡು ಹೋಗ್ತೀವಿ. I think ಈ ಥರ ಜನ್ರೇಷನ್ ಚೇಂಜಸ್ ಅಂತ ಬಂದಾಗ ಸೊ ಆ ಒಂದು ವೆಯ್ಟೇಜ್ ಅಂತ ನಮಗೆ ಏನೂ ಇರೋದಿಲ್ಲ.
ಅವರು ಅವ್ರದ್ದೇ ಆದಂಥ ಒಂದು ಹಂಡ್ರೆಡ್ ಪರ್ಸೆಂಟ್ ಅವ್ರದ್ದು ಅವ್ರ ವೇ ಅಲ್ಲಿ ಅದನ್ನು ಪರ್ಫೆಕ್ಟಾಗಿ ಮಾಡಿದರೆ, ನಾವು ನಮ್ಮ ವೇ ಅಲ್ಲಿ ಒಂದು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ನಮ್ಮ ರೀತಿಯಲ್ಲಿ ನಾವೊಂದು ಪರ್ಫೆಕ್ಷನ್ ಕೊಡೋದಕ್ಕೆ ಟ್ರೈ ಮಾಡಿರ್ತೀವಿ. ಸೊ ಬ್ಯಾಗೇಜ್ ಅನ್ನೋ ಥರ ಏನೂ ಇಲ್ಲ. I think ಜನ ಜನ ಕೂಡ ಹಾಗೆ ಇವಾಗ ಅವರು ಒಂದು ಕ್ಯಾರೆಕ್ಟ್ರಲ್ಲಿ ನೋಡ್ತಾ ಇರ್ತಾರೆ ಅಂದರೆ ಅವ್ರನ್ನ ಎಕ್ಸೆಪ್ಟ್ ಮಾಡಿರ್ತಾರೆ. ಸ್ವಲ್ಪ ದಿನ ಆದಮೇಲೆ ನಮ್ಮನ್ನು ಆ ಕ್ಯಾರೆಕ್ಟ್ರಲ್ಲಿ ನೋಡ್ತಾ ಇದ್ದಾರೆ ಅಂದರೆ ಸ್ವಲ್ಪ ದಿನ ಅವರಿಗೆ ಸ್ವಲ್ಪ ಡಿಫ್ರೆನ್ಸ್ ಅಂತ ಅನ್ನಿಸ್ಬೋದು. ಬಟ್ ಹೋಗ್ತಾ ಹೋಗ್ತಾ I am sure ಅವ್ರ ಆ ಕ್ಯಾರೆಕ್ಟರ್ಗೆ ಅಡ್ಜಸ್ಟ್ ಆಗ್ತಾರೆ.
ಹೇಗಿದೆ ರೆಕಗ್ನೈಸೇಷನ್ ಎಲ್ಲ ಸಿಗ್ತಿದ್ಯಾ? ನಿಮ್ಮನ್ನ ಗುರ್ತಿಡಿತಿದ್ದಾರಾ ಜನ ಹೊರಗಡೆ ಎಲ್ಲ ಹೋದಾಗ?
ಬಟ್ ಆ್ಯಕ್ಚುಲಿ ನಾನು ಹೊರಗಡೆ ಹೋಗೋದು ತುಂಬ ಕಡಿಮೆ. ಬಟ್ ಈಗ ಒಂದು ಎರಡು ತಿಂಗಳಿಂದ ಅಷ್ಟೇ ನಾವು ಈ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇರೋದ್ರಿಂದ ಇನ್ನೂ ಒಂದು ಸ್ವಲ್ಪ ಸಮಯ ಬೇಕಾಗತ್ತೆ ಆ ಥರ ಒಂದು ರೆಕಗ್ನೇಷನ್ ಬೇಕು ಅಂತ ಹೇಳಿದ್ರೆ.
ಓಕೆ, ಮುಂದೆ ಯಾವ್ಯಾವ ಸೀರಿಯಲ್ಸ್ ಇದೆ, ಸಿನಿಮಾಗಳೆಲ್ಲ ಏನಾದರೂ ಮಾಡೋ ಪ್ಲ್ಯಾನ್ಸ್ ಇದೆಯಾ? ಏನು what next ಅನ್ನೋದು?
ನೆಕ್ಸ್ಟ್ ಸಿ, ನನಗೆ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ ಅಂದರೆ ಅದರಲ್ಲೇ ಒಂದು ಡೆಡಿಕೇಶನ್ ಇಟ್ಟು ಒಂದು ಹಂಡ್ರೆಡ್ ಪರ್ಸೆಂಟ್ ಕೊಡೋ ಅಂತಹ ಒಂದು ನನ್ನ ಒಂದು ಥಾಟ್ ಪ್ರಾಸೆಸ್. ಸೊ ಇದಕ್ಕೆ ಪ್ರತಿ ಸಲ ನಾನೊಂದು ಪ್ರಾಜೆಕ್ಟ್ ಮಾಡ್ತೀನಿ ಅಂದರೆ ಅದು ಒಂದು ಪ್ರಾಜೆಕ್ಟಲ್ಲೇ ಅದು ಮುಗಿಯೋವರೆಗೂ ನಾನು ಸ್ಟಿಕ್ ಆನ್ ಆಗ್ತೀನಿ. ಸೊ ಆ ಮಧ್ಯ ಬೇರೆ ಪ್ರಾಜೆಕ್ಟ್ಸ್ ಬಂದ್ರೂ ಅಥವಾ ಬೇರೆ ಒಂದು ಮೂವಿ ಆಪರ್ಚುನಿಟಿ ಬಂದ್ರೂ ನಾನು ಅದನ್ನು ರಿಜೆಕ್ಟ್ ಮಾಡ್ತೀನಿ ಅಂತ ಅಲ್ಲ, but I would I would say ನಾನು ಇದಕ್ಕೆ ಕಾನ್ಸಂಟ್ರೇಷನ್ ಜಾಸ್ತಿ ತೊಗೊಳೋದ್ರಿಂದ ನಾನು ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡೋದಕ್ಕೆ ಆಗಲ್ಲ ಅನ್ನೋ ಒಂದು ಕಾರಣಕ್ಕೆ I will leave behind ಅಷ್ಟೆ.
Okay, thank you so much and congratulations. ಈಗ ತೌಸಂಡ್ ಎಪಿಸೋಡ್ಸ್ ಕಂಪ್ಲೀಟ್ ಆಗಿದೆ, ಹಾಗೆ ಇನ್ನೂ ಎರಡು ಸಾವಿರ ಆಗಲಿ ಅಂತ ನಾವು ಆಶಿಸ್ತೀವಿ. Thank you, thank you so much.
Thank you, thank you.